ಇಳಕಲ ನಗರಸಭೆಯ ಉಪಚುನಾವಣೆ ಪ್ರಚಾರಕ್ಕೆ ಚಾಲನೆ ನೀಡಿದ ಶಾಸಕ ವಿಜಯಾನಂದ ಕಾಶಪ್ಪನವರ್. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ನಗರಸಭೆಯ 19ನೇ ವಾರ್ಡಿನ ಉಪಚುನಾವಣೆ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿರುವ ರತ್ನಾ ತಳವಾರ್ ಪರ ಶಾಸಕ ವಿಜಯಾನಂದ ಕಾಶಪ್ಪನವರ್ ಶುಕ್ರವಾರದಂದು ಯಮನೂರಪ್ಪ ಕಟ್ಟೆಯ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸುವ ಮೂಲಕ ಪ್ರಚಾರಕ್ಕೆ ಚಾಲನೆಯನ್ನು ನೀಡಿದರು. ಈ ಸಮಯದಲ್ಲಿ ಕೆಪಿಸಿಸಿ ಸದಸ್ಯ ಶಾಂತಕುಮಾರ್ ಸುರಪುರ್, ಇಳಕಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಬ್ದುಲ್ ರಜಾಕ್ ತಟಗಾರ್, ನಗರಸಭೆ ಅಧ್ಯಕ್ಷೆ ಸುಧಾರಾಣಿ ಸಂಗಮ್ ಸೇರಿದಂತೆ ಪಕ್ಷದ ಮುಖಂಡರು, ಹಿರಿಯರು, ಕಾರ್ಯಕರ್ತರು ಮನೆ ಮನೆಗೆ ತೆರಳಿ ಮತಯಾಚನೆಯನ್ನು ನಡೆಸಿದರು.
ಸ್ಥಳ ಗೊತ್ತಾಗಿಲ್ಲ.
Light.
ಅದೆಲ್ಲ ಅಲ್ಲಿ ಮಾತಾಡಿ ಗೊತ್ತೈತಿ, ಮಾತಾಡ್ತಾರೆ.
ಪಕ್ಷಕ್ಕೆ ರತ್ನ ಅಮರೇಶ್ ತಳವಾರ್ ಅವ್ರಿಗೆ, ರತ್ನ ಅಮರೇಶ್ ತಳವಾರ್ ಅವ್ರಿಗೆ, ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ್ ಸಾಹೇಬ್ರಿಗೆ, ಸನ್ಮಾನ್ಯ ಶ್ರೀ ವಿಜಯಾನಂದ ಕಾಶಪ್ಪನವರ್ ಸಾಹೇಬ್ರಿಗೆ. ಬೋಲೋ ಭಾರತ್ ಮಾತಾ ಕಿ.
ಪ್ರಥಮದಲ್ಲಿ ಯಮನೂರೇಶ್ವರ ಅಲ್ಲಿ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ, ಇವತ್ತು ಇಳಕಲ್ ನಗರಸಭೆಯ ಡಿವಿಷನ್ ನಂಬರ್ 19ರ ಉಪಚುನಾವಣೆ ಇವತ್ತು ಪ್ರಾರಂಭ ಆಗ್ತಾ ಇದೆ. ಇವತ್ತು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ನಮ್ಮ ಅಭ್ಯರ್ಥಿಯಾದಂಥ ಶ್ರೀಮತಿ ರತ್ನಾ ತಳವಾರ್ ಅವರ ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿಗಳು ಇವತ್ತು ಬಹಿರಂಗ ಏನು ಬಡವರ ಬಂಧು ಎಂದೇ ಖ್ಯಾತಿಯನ್ನು ಪಡೆದಿರುವಂಥ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಸದಸ್ಯರು ಆತ್ಮೀಯರಾದಂಥ ಶಾಂತಣ್ಣ ಶಿವಪುರ್ ಅವರು ಮತ್ತು ನಮ್ಮ ಜಿಲ್ಲಾ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಗಳು ಹಿರಿಯರಾದಂಥ ಶರಣಪ್ಪನ ಅಂಬ್ಯಾಳ್ ಅವರು ಮತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಅಬ್ದುಲ್ ರಜಾಕ್ ತಟಗಾರ್ ಅವರು ಮತ್ತು ನಮ್ಮ ನಗರಸಭೆಯ ಅಧ್ಯಕ್ಷರಾದಂಥ ಶ್ರೀಮತಿ ಸುಧಾರಾಣಿ ಸಂಗಮ್ ಅವರು ಹಾಗೂ ಎಲ್ಲ ನಮ್ಮ ನಗರಸಭೆಯ ಸದಸ್ಯರು ಮತ್ತು ಪಕ್ಷದ ಹಿರಿಯ ಮುಖಂಡರು, ಪಕ್ಷದ ಎಲ್ಲ ಕಾರ್ಯಕರ್ತರೊಂದಿಗೆ ಇವತ್ತು ಅಧಿಕೃತವಾಗಿ ಪ್ರಚಾರವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಒಂದು 19ನೇ ಡಿವಿಷನಿನ ಹಿಂದಿನ ಅಭ್ಯರ್ಥಿಯಾದಂಥ ಸೋದರ ಶ್ರೀನಿವಾಸ್ ಸಿರ್ಪೂರ್ ಅವರು ಅಕಾಲಕ ಇವತ್ತು ನಿಧನ ಹೊಂದಿರುವಂಥ ತೆರವಾದಂಥ ಈ ಒಂದು ಕ್ಷೇತ್ರವನ್ನು ಇವತ್ತು ಮತ್ತೆ ಇವತ್ತು ಉಪಚುನಾವಣೆ ಬಂದಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಈ ಒಂದು ಚುನಾವಣೆಯನ್ನು ಮತ್ತೆ ನಡೀತಾ ಇದೆ. ಆದ ಕಾರಣ ನಮ್ಮ ಪಕ್ಷದ ಅಭ್ಯರ್ಥಿಯಾದಂಥ ಶ್ರೀಮತಿ ರತ್ನಾ ತಳವಾರ್ ಅವರ ಒಂದು ಅಧಿಕೃತ ನಮ್ಮ ಅಭ್ಯರ್ಥಿ ಮತ್ತು ಅವರ ಪ್ರಚಾರವನ್ನು ಇವತ್ತು ಪ್ರಾರಂಭಗೊಳಿಸ್ತಾ ಇದ್ದೇವೆ. ಇದೇ ದಿನಾಂಕ 23ರಂದು ನಡೀತಿರುವಂಥ ಈ ಒಂದು ಮತದಾನ ಈ ಭಾಗದ ಎಲ್ಲ ಜನತೆಯಲ್ಲಿ ನಾನು ವಿನಂತಿ ಮಾಡಿಕೊಳ್ಳೋದಿಷ್ಟೇ, ಇವತ್ತು ಈ ಒಂದು ಅಕಾಲಿಕ ಮರಣದಿಂದ ತೆರವಾದಂಥ ಈ ಒಂದು ಕ್ಷೇತ್ರ, ಯಾಕಂದರೆ ಯುವಕರಿದ್ದರು, ಒಳ್ಳೆ ಬೇರೆ ಪಕ್ಷದವರು ಆಗಿರ್ಬೋದು, ಆದರೂ ಕೂಡ ಅವರು ಅಕಾಲಿಕ ಮರಣದಿಂದ ಈ ಒಂದು ಚುನಾವಣೆ ಇವತ್ತು ನಡೀತಾ ಇದೆ. ನಾನು ಈ ಸಂದರ್ಭದಲ್ಲಿ ಅವರ ಆತ್ಮಕ್ಕೆ ನಾನು ಚಿರಶಾಂತಿಯನ್ನು ಕೋರ್ತಾ ಅವರ ಕುಟುಂಬಕ್ಕೂ ಕೂಡ ಈ ಸಂದರ್ಭದಲ್ಲಿ ಸಾಂತ್ವನವನ್ನು ಹೇಳ್ತಾ ಇವತ್ತು ಈ ಒಂದು ಚುನಾವಣೆ ಇವತ್ತು ನಡೀತಾ ಇದೆ. ಅದಕ್ಕೆ ನಮಗೆ ಬಹಳಷ್ಟು ವಿಶ್ವಾಸ ಇದೆ ಈ ಭಾಗದ ಜನರ ಮೇಲೆ. ಅದೇ ರೀತಿ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಏನು 2023ರಲ್ಲಿ ಜನರ ಆಶೀರ್ವಾದದಿಂದ ಅಧಿಕಾರ ಬಂದಂಥ ಕಾಂಗ್ರೆಸ್ ಪಕ್ಷದ ಸರ್ಕಾರ, ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ, ನಾವು ಚುನಾವಣೆಯ ಪೂರ್ವದಲ್ಲಿ ಏನು ಈ ರಾಜ್ಯದ ಜನತೆಗೆ ಭರವಸೆಗಳನ್ನು ಕೊಟ್ಟಿದ್ವಿ, ನಾವು ಅಧಿಕಾರಕ್ಕೆ ಬಂದರೆ ಇವತ್ತು ಎಲ್ಲ ಬಡಬಗ್ಗರಿಗೆ ಇವತ್ತು ಏನು 5 ಗ್ಯಾರಂಟಿ ಯೋಜನೆಗಳನ್ನು ಇವತ್ತು ನೀಡಿದ್ದೀವಿ. ಮುಖ್ಯವಾಗಿ ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಶಕ್ತಿ ಯೋಜನೆ, ಯುವ ನಿಧಿ, ಅದೇ ರೀತಿ ನಮ್ಮ ಅನ್ನಭಾಗ್ಯ ಕೂಡ, ಈ ಮಾತ್ರವಾದ ಯೋಜನೆಗಳನ್ನು ಇವತ್ತು ಕಳೆದ 1.5 ವರ್ಷದ ನಂತರ ನಮ್ಮ ಸರ್ಕಾರ 2023ರಲ್ಲಿ ಬಂದ ನಂತರ ಆ ಯೋಜನೆಗಳನ್ನು ಇವತ್ತು ಸಮರ್ಪಕವಾಗಿ ಜನರಿಗೆ ಮುಟ್ಟಿಸುವಂಥ ಕೆಲಸ, ಅದರಲ್ಲಿ ವಿಶೇಷವಾಗಿ ಬಡಬಗ್ಗರಿಗೆ, ಎಲ್ಲ ವರ್ಗದ ಜನರು ಇವತ್ತು ಈ ರಾಜ್ಯದಲ್ಲಿ ಇವತ್ತು ಸಂತೋಷವಾಗಿದ್ದಾರೆ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ. ಮತ್ತು ಅದೇ ರೀತಿ ರೈತರಾಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು, ಮತ್ತು ಇಳಕಲ್ಲಲ್ಲಿರುವಂಥ ನಮ್ಮ ನೇಕಾರ ಬಂಧುಗಳು, ಏನು ಇವತ್ತು ನೇಕಾರ ಬಂಧುಗಳಿರ್ಬೋದು, ಅವರಿಗೂ ಕೂಡ ನ್ಯಾಯವನ್ನು ಕೊಡುವಂಥ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ. ಮುಂದೂ ಕೂಡ ಇನ್ನೂ ಏನು 3.5 ವರ್ಷ ಈ ರಾಜ್ಯದಲ್ಲಿ ಇವತ್ತು ನಮ್ಮ ಪಕ್ಷದ ಆಡಳಿತ ಇರುತ್ತೆ. ನಮ್ಮ ಮುಖ್ಯಮಂತ್ರಿಗಳಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಾವು ಕೊಟ್ಟಿರುವಂಥ ಭರವಸೆಗಳಿರ್ಬೋದು, ನಾವು ಕೊಟ್ಟಿರುವಂಥ ಮಾತುಗಳಿರ್ಬೋದು, ಅವನ್ನೆಲ್ಲವನ್ನ ಈಡೇರಿಸುವಂಥ ಕೆಲಸ. ಮತ್ತು ವಿಶೇಷವಾಗಿ ಹುನಗುಂದ ಮತಕ್ಷೇತ್ರ ಇಳಕಲ್ ತಾಲೂಕು ಬಂದರೆ, ಇಳಕಲ್ ತಾಲೂಕನ್ನು ಕೂಡ ಇವತ್ತು ಹಿಂದಿನ ಸರ್ಕಾರದಲ್ಲಿ ಇವತ್ತು ನಾನು ಶಾಸಕನಿದ್ದಾಗ ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳು ಇವತ್ತು 144 ತಾಲೂಕುಗಳನ್ನು ಇವತ್ತು ರಚನೆ ಮಾಡಿದರು. ಅದರಲ್ಲಿ ಇಳಕಲ್ ತಾಲೂಕು ಕೂಡ ಇವತ್ತು ರಚನೆ ಆಗಿದೆ. ಇಳಕಲ್ಲನ್ನು ಒಂದು ಸುಂದರ ನಗರವಾಗಿ ಮಾಡಬೇಕು ಅನ್ನೋ ಕನಸಿದೆ. ಈಗಾಗಲೇ ಅನೇಕ ಅಭಿವೃದ್ಧಿಪರ ಕೆಲಸವನ್ನು ನಾವು ಈಗಾಗಲೇ ಕೈಗೊಂಡಿದ್ದೇವೆ. ಮುಂದೂ ಕೂಡ ಇಲ್ಲಿ 19ನೇ ಡಿವಿಷನ್ ಆದಿಯಾಗಿ ಇಳಕಲ್ ನಗರದ ಎಲ್ಲ 31 ಡಿವಿಷನ್ಗಳಲ್ಲಿ ಕೂಡ ಅಭಿವೃದ್ಧಿ ಪಡಿಸಬೇಕು ಅನ್ನೋದು ಒಂದು ಕನಸು ನಮ್ಮದಾಗಿದೆ. ಈಗಾಗಲೇ ನಮ್ಮ ನಗರಸಭೆ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ತೆಕ್ಕೆಗೆ ಬಂದಿದೆ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಜನರಿಗೆ ಕೊಟ್ಟಿರುವಂತಹ ಭರವಸೆಗಳನ್ನು, ಮಾತುಗಳನ್ನು ಉಳಿಸಿಕೊಳ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಾನು ಎಲ್ಲ ನಮ್ಮ 19ನೇ ಡಿವಿಷನ್ನ ಎಲ್ಲ ಗುರು ಹಿರಿಯರಿಗೆ, ತಾಯಂದಿರಿಗೆ, ಯುವಕರಿಗೆ ವಿನಂತಿ ಮಾಡ್ಕೊಳ್ತೇನೆ. ನಮ್ಮ ಪಕ್ಷದ ಅಭ್ಯರ್ಥಿಯಾದಂಥ ಶ್ರೀಮತಿ ರತ್ನ ಅಂಬರೀಶ್ ತಳವಾರ್ ಅವರಿಗೆ ನಾವು ಆಶೀರ್ವಾದ ಮಾಡಿ ಅವರಿಗೆ 23ರಂದು ನಾವು ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ಅವರ ಅನುಕ್ರಮ ಸಂಖ್ಯೆ ನಂಬರ್ 2 ಅವರ ಹಸ್ತದ ಗುರುತಿಗೆ ತಾವು ಮತವನ್ನು ನೀಡಿ ಆಶೀರ್ವಾದ ಮಾಡಿ ಗೆಲ್ಲಿಸಿಕೊಡ್ಬೇಕು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಎಲ್ಲರಿಗೆ ನನ್ನ ಧನ್ಯವಾದ. ಕೊಡ್ರಿ, ಬರ್ರಿ. ಎಲ್ಲ ಇದೆ 19. ನಮಸ್ಕಾರ, ನಮಸ್ಕಾರಮ್ಮ.
ಇಲ್ಲಿ ನೋಡ್ರಿ ಅಕ್ಕ.
ನಮಸ್ಕಾರ ರೀ, ಆರಾಮದ್ರಿ? ಕಾಂಗ್ರೆಸ್ ಓಟ್ ಹಾಕ್ರಿ ಯವ್ವ, ಕಾಂಗ್ರೆಸ್ ಓಟ್ ಹಾಕ್ರಿ.
ಭಾರತ್ ಮಾತಾ ಕಿ ಜೈ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷಕ್ಕೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷಕ್ಕೆ ಡಾಕ್ಟರ್ ವಿಜಯಾನಂದ ಕಾಶಪ್ಪ ಅವರಿಗೆ.
ಊಟ ಹಾಕ್ರಿ, ನಾವ ನಿಂತೀವಿ ಅಂತ ತಿಳ್ಕೊರಿ.
ಯಜಮಾನ್ರ ಹಸ್ತಕ್ಕೆ ಓಟು.
ಇಲ್ಲ,
ಆತ ಗೃಹಲಕ್ಷ್ಮಿ ದುಡ್ಡು ಬರುತ್ತಿಲ್ಲ, ಅನ್ನ ಭಾಗ್ಯ ಬರುತ್ತಾ, ಕರೆಂಟ್ ಫ್ರೀ ಐತ್ಯಾ?
ಮರಿಬಾರ್ದು ನೋಡು.
ಯಾವ ನಂಬರ್ ನೋಡ್ರಿ, ಹಸ್ತದ ಗುರ್ತಿಗೆ ನೋಡ್ರಿ.
ಕಾಂಗ್ರೆಸ್ ಪಕ್ಷಕ್ಕೆ.
ಹಂಗವಲ್ರಿ.
ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕು. ಬಾ ಬಾ. ಆರಾಮದಿಲ್ಲ? ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬೇಕು ನೋಡು, ನಾವ ಅಂತೀವಿ.
ಹಸ್ತದ ಗುರ್ತು ನೋಡ್ರಿ, ಹಸ್ತದ ಗುರ್ತಿಗೆ.
ಕಾಂಗ್ರೆಸ್ ಪಕ್ಷಕ್ಕೆ.
ಹಸ್ತದ ಓಟ್ ಹಾಕ್ರಿ. ಎರಡನೇ ನಂಬರ್ ಐತಿ, ಬರಿ ಬರಿ
ಯಾವ ನಂಬರ್ ಯಾಕ್ರಿ? ನೋಡ್ರಿ,
ಬರಿ ಬರಿ. ಇವರ ಕ್ಯಾಂಡಿಡೇಟ್ ಅಭ್ಯರ್ಥಿ ಇವ್ರ.
ಯಾವ ನಂಬರ್ ನೋಡ್ರಿ, ಯಾವ ನಂಬರ್ ಹತ್ತದ ಗೊತ್ತಾಗ್ರಿ.
ಬರ್ರಿ ಮೇಡಮ್.
23ನೇ ತಾರೀಕು ವೋಟಿಂಗ್ ಮಾಡ್ರಿ.